ನಮಸ್ಕಾರ. ತುಡುಸೆರೆ ಸಾಲ ಮಾಡಿ ದಂಡ ಕಟ್ಟಿ ಗದ್ದೆ ಬಿಟ್ಟುಕೊಟ್ಟಂತ ಶಾಸನ. ಪ್ರಾಚೀನ ಕರ್ನಾಟಕದಲ್ಲಿ ಜನಸಾಮಾನ್ಯರ ದೈನಂದಿನ ಜೀವನಕ್ಕೆ ಸಂಬಂಧಿಸಿದಂತಹ ಆಸಕ್ತಿಕರವಾದಂತಹ ಒಂದು ಶಾಸನದ ಬಗ್ಗೆ ನಾನೀಗ ನಿಮಗೆ ತಿಳಿಸ್ತೇನೆ. ಒಕ್ಕಲ್ತನ ಪ್ರಧಾನವಾಗಿದ್ದಂತಹ ಪ್ರಾಚೀನ ಕರ್ನಾಟಕದಲ್ಲಿ ಕಾಡು ಪ್ರಾಣಿ, ಸಾಕು ಪ್ರಾಣಿಗಳಿಂದ ಬೆಳೆಯನ್ನು ರಕ್ಷಿಸಿಕೊಳ್ಳೋದು ಬಹಳ ಸಾಹಸದ ಕೆಲಸ ಆಗಿತ್ತು. ಕೆಲವೊಮ್ಮೆ ಸಾಕಿದ ದನ, ಕುರಿ, ಆಡುಗಳು, ಕುದುರೆ, ಕತ್ತೆಗಳು, ಹಾಗೆಯೇ ಕಾಡು ಹಂದಿಯಂಥ ಪ್ರಾಣಿಗಳು ಕೂಡ ಫಲ ಕೊಡ್ತಕ್ಕಂಥ ಬೆಳೆಯನ್ನು ತಿಂದು ಹಾಕ್ತಾ ಇದ್ವು. ಹಾಗೆಯೇ ತುಳಿದು ಕೂಡ ಹಾಳು ಮಾಡ್ತಾ ಇದ್ವು. ಮಾಲೀಕರಿರುವ ಆದರೆ ಕಟ್ಟಿ ಹಾಕಿದ ಕಾಯ್ದ ಹೊರಗೆ ಎತ್ತಲ್ಪಟ್ಟ ದನಗಳನ್ನ ತುಡುಗು ದನಗಳು, ತೊಂಡಿ ದನಗಳು ಅಂತ ಕರಿತಾ ಇದ್ರು. ಇಂತಹ ತುಡುಗು ಅಥವಾ ತೊಂಡಿ ದನಗಳು ಯಾರ್ದಾದ್ರೂ ಹೊಲ, ತೋಟ, ತುಡಿಕೆ ಇವುಗಳಿಗೆ ನುಗ್ಗಿ ಬೆಳೆಯನ್ನು ತಿಂದಾಗ ಅವುಗಳನ್ನ ಊರಲ್ಲಿರ್ತಕ್ಕಂಥ ದೊಡ್ಡಿಯೊಳಗೆ, ಅಂದ್ರೆ ಸುತ್ತಲೂ ಗೋಡೆ ಇರ್ತಕ್ಕಂಥ ದನಗಳನ್ನ ಒಳಗೆ ಹೋಗಿಸಿ ಬಾಗಿಲು ಮುಚ್ಚಬಲ್ಲ ಜಾಗದಲ್ಲಿ ಕೂಡಿ ಹಾಕ್ತಾ ಇದ್ರು. ಈ ದನಗಳ ಅಥವಾ ಸಾಕು ಪ್ರಾಣಿಗಳ ಒಡೆಯ ಬೆಳೆ ಹಾನಿ ಪರಿಹಾರವಾಗಿ ಹಣವನ್ನು ಕಟ್ಟಿ ತನ್ನ ಪ್ರಾಣಿಗಳನ್ನ ಬಿಡಿಸಿಕೊಂಡು ಹೋಗ್ಬೇಕಾಗಿತ್ತು. ಊರಿನ ದೊಡ್ಡಿ ಊರಿಗೆ ಸೇರಿದ್ರಿಂದ ವಸೂಲಿಯಾದ ಹಣದಲ್ಲಿ ಸ್ವಲ್ಪ ಭಾಗ ಊರಿನ ಪಂಚಾಯತ್ಗೂ ಕೂಡ ಸೇರ್ತಾ ಇತ್ತು. ಇಂತಹ ವ್ಯವಸ್ಥೆ ಕೆಲವು ದಶಕಗಳ ಹಿಂದೆ ಉತ್ತರ ಕರ್ನಾಟಕ ಹಾಗೇನೆ ಬಯಲುಸೀಮೆ ಕರ್ನಾಟಕದಲ್ಲಿ ಕಳೆದ ಕೆಲವು ದಶಕಗಳ ಹಿಂದಿನವರೆಗೆ ಜಾರಿಯಲ್ಲಿ ಇತ್ತು. ಈ ಹಿನ್ನೆಲೆಯಲ್ಲಿ ನಾನೀಗ ನಿಮಗೆ ತಿರುಮಕೂಡಲು ನರಸೀಪುರ ತಾಲೂಕಿನ ತಡಿಮಾಲಂಗಿಯ ಒಂದು ಶಾಸನವನ್ನ ಓದ್ತೇನೆ. ಶ್ರೀರಂಗಪುರವಾದ ಮಾಯಿಲಂಗಿಯ ಶ್ರೀ ಮತಶೇಷ ಮಹಾಜನಗಳು ಕಲವೂರ ಮಲ್ಲಯ್ಯ ಮಾರಗೌಡನ ಮಗ ಚೌಡಪ್ಪಂಗೆ ಕೊಟ್ಟ ಶಾಸನದ ಕ್ರಮ. ಸಂಗಣ್ಣನು ಮೂಗೂರಿಂಗೆ ಹಳ್ಳಿ ಹಿರಿಯೂರ ಸಮಸ್ತ ಪ್ರಜೆಗೌಡಗಳ ತುರು ಸೆರೆಯ ನಿರಿದುಕೊಂಡು ಹೋದಲ್ಲಿ ಆ ಮಾರಗೌಡನ ಕೈಯಲ್ಲಿ ಗದ್ಯಾಣ 80 ಇಸಿಕೊಂಡು ಆ ಸೆರೆಯನು ತುರುವನು ಬಿಡಿಸಿಕೊಂಡ ಕಾರಣ ಆ ಹೊನ್ನಿಂಗೆ ಹರಿವಿಲ್ಲದೆ ಆ ಮಹಾಜನಗಳು ತಮ್ಮ ಆವರಿಗಾಲೊಳಗೆ ಕಂಬ 4000 ಆಕರವಾಗಿ ಭೋಗಿಸುವನು ಎಂದು ಕೊಟ್ಟ ಶಾಸನ. ಆ ಮಾರಗೌಡನ ಹೆಸರ ಹರದಪ್ಪನ ಪುತ್ರ ವಿಸವಡಿನ ಪದ್ಧತಿಯಲ್ಲಿ ಇದ್ದಡೆ ವಿಸಾಪತ್ರ ಒಪ್ಪ ಶ್ರೀ ರಂಗನಾಥ ಶ್ರೀ ಮೂಲಸ್ಥಾನ. ಮೈಲಿಂಗೆ ಶ್ರೀರಂಗನಾಥ ನೆಲೆಸಿದಂಥ ಊರು. ಹಳ್ಳಿ ಹಿರಿಯೂರಿನ ಸಮಸ್ತ ಪ್ರಜೆಗೌಡರ ತುರುಗಳನ್ನ, ಅಂದ್ರೆ ತುಡುಗುದನಗಳನ್ನ ಸಂಗಣ್ಣ ಎನ್ನುವಾತ ಹೊಡೆದುಕೊಂಡು ಹೋಗಿ ಮೂಗೂರಿನ ದೊಡ್ಡಲ್ಲಿ ಕುಡಿ ಹಾಕ್ತಾನೆ. ತಮ್ಮ ದನಗಳನ್ನು ಬಿಡಿಸಿಕೊಳ್ಳೋದಕ್ಕೆ ಹಣವಿಲ್ಲದ ಕಾರಣ ಹಳ್ಳಿ ಹಿರಿಯೂರಿನ ಗೌಡರು ಕೆಲವೂರಿನ ಮಾರೇಗೌಡನ ಮಗ ಚೌಡಪ್ಪನ ಹತ್ರ 80 ಗದ್ಯಾಣಗಳನ್ನ ಸಾಲ ಪಡೆದುಕೊಂಡು ತಮ್ಮ ದನಗಳನ್ನ ಬಿಡಿಸ್ಕೊಳ್ತಾರೆ. ಆದ್ರೆ ಅವರಿಗೆ ಈ ಹಣವನ್ನು ಹಿಂತಿರಿಸೋದಕ್ಕೆ ಆಗೋದಿಲ್ಲ. ಆಗ ಮೈಲಿಂಗಿಯ ಮಹಾಜನಗಳು ಮಾರೇಗೌಡನ ಮಗ ಚೌಡಪ್ಪನಿಗೆ ಕೆರೆಯ ಕಾಲುವೆ ಕೆಳಗಡೆ 4000 ಕಂಬಾಳತಿಯ ನೆಲವನ್ನ ಭೋಗ್ಯಕ್ಕಾಗಿ ಬಿಟ್ಟುಕೊಟ್ಟು ಶಾಸನವನ್ನು ಹಾಕಿಸ್ತಾರೆ. ಇದು ಶ್ರೀರಂಗನಾಥನ ಮೂಲ ಸ್ಥಾನದಲ್ಲಿ ಅಧಿಕೃತಗೊಳ್ತದೆ. ಗಳ ಅಥವಾ ಕಂಬ ಅಂತಕ್ಕಂಥದ್ದು ಹೊಲಗಳನ್ನು ಅಳಿತಕ್ಕಂಥ ಒಂದು ಅಳತೆ. ಇದು ಸರಿ ಅಂದಾಜು ಒಂದು ಮಾರಗಲ ಇರ್ತದೆ. ಈ ಶಾಸನದ ಕಲ್ಲು ತಡಿಮಾಲಿಂಗ ಕೆರೆಯ ಬಲಗಡೆಯ ಹೊಲದಲ್ಲಿ ಸಿಕ್ಕಿರೋದ್ರಿಂದ ಇದು ಮಾರಗೌಡನ ಮಗ ಚೌಡಪ್ಪನಿಗೆ ಭೋಗ್ಯಕ್ಕೆ ಬಿಟ್ಟುಕೊಟ್ಟ ಭೂಮಿ ಅಂತ ನಾವು ಊಹಿಸಿ ಹೇಳ್ಬೋದು. ಈ ಶಾಸನ ಯಾವುದೇ ನಾಡನ್ನು ಆಳ್ತಕ್ಕಂಥ ದೊರೆಯ ಹೆಸರನ್ನಾಗ್ಲಿ ಅಥವಾ ಊರನ್ನು ಆಳ್ತಕ್ಕಂಥ ಗೌಡರ ಹೆಸರನ್ನಾಗ್ಲಿ ಇಲ್ಲ ಯಾವುದೇ ಅಧಿಕಾರಿಯ ಹೆಸರನ್ನಾಗ್ಲಿ ತಿಳಿಸೋದಿಲ್ಲ. ಸಾಮಾನ್ಯವಾಗಿ ಶಾಸನಗಳ ಕೊನೆಗೆ ಇದನ್ನ ಹಾಳುಗೆಡವಿದ್ರೆ ಬ್ರಾಹ್ಮಣರನ್ನು ಕೊಂದಂತಹ, ವಾರಣಾಸಿಯಲ್ಲಿ 1000 ಆಕಳುಗಳನ್ನು ಕೊಂದಂತಹ ಪಾಪ ಬರ್ತತೆ, ಮುಂದಿನ ಜನ್ಮದಲ್ಲಿ ಹುಳು ಉಪ್ಪುಡಗಳಾಗಿರ್ತಾರೆ ಅಂತಕ್ಕಂಥ ಶಾಪಾಶಯಗಳು ಇರ್ತವೆ. ತಡಿಮಾಲಿಂಗಿಯ ಈ ಶಾಸನದಲ್ಲಿ ಇಂಥ ಯಾವ ಶಾಪಾಶಯಗಳು ಕೂಡ ಇಲ್ಲ. ಸ್ವಾರಸ್ಯಕತೆ ಸಂಗತಿ ಏನಂತ ಹೇಳಿದ್ರೆ, ಸಂಗಣ್ಣ ಪ್ರಬಲ ವ್ಯಕ್ತಿಯಾಗಿರುವಂತೆ ಅಥವಾ ಜನ ನ್ಯಾಯ ನೀತಿಗಳಿಗೆ ಅಳುಕುವ ರೀತಿಯಲ್ಲಿ ಕಾಣ್ತಾರೆ. ಆದ್ರಿಂದಲೇ ದನಗಳು ಎಲ್ಲ ಊರ ಗೌಡರಿಗೆ ಸೇರಿದ್ರು ಕೂಡ ಅವರು ಸಂಗಣ್ಣನ ಮೇಲೆ ಏರಿ ಹೋಗೋದು ಇಲ್ಲ, ಅದ್ರ ಮೇಲೆ ದೌರ್ಜನ್ಯ ಮಾಡೋದು ಇಲ್ಲ. ಅದ್ರ ಬದಲು ಹಣ ಕೊಟ್ಟು ತಮ್ಮ ದನಗಳನ್ನ ಅವರು ಬಿಡಿಸ್ಕೊಳ್ತಾರೆ. ಇದಕ್ಕಾಗಿ ಸಾಲವನ್ನು ಕೂಡ ಮಾಡ್ತಾರೆ. ಸಾಲ ತೀರಿಸಲಾಗದೆ ನೀರುಣ್ತಕ್ಕಂಥ ಹೊಲವನ್ನ ಬಿಟ್ಕೊಡ್ತಾರೆ. ಈ ಶಾಸನದಲ್ಲಿ ಕಾಲವನ್ನ ತೀರ್ಮಾನ ಮಾಡೋದಕ್ಕೆ ಬೇಕಾದಂತಹ ಯಾವುದೇ ಕುರುಹುಗಳು ಇರದೇ ಇರೋದ್ರಿಂದ ಭಾಷೆ ಮತ್ತು ಲಿಪಿಗಳ ಲಕ್ಷಣಗಳ ಆಧಾರದ ಮೇಲೆ ಇದನ್ನ 15 ಅಥವಾ 16ನೇ ಶತಮಾನಕ್ಕೆ ನಿಗದಿಪಡಿಸಲಾಗೈತೆ. ಬರವಣಿಗೆಯಲ್ಲಿ ಈ ಶಾಸನದ ಬರವಣಿಗೆಯಲ್ಲಿ ಶಕಟರೇಪ ಬಳಕೆಯಾಗಿರೋದ್ರಿಂದ ಇದು ಇನ್ನೂ ಸ್ವಲ್ಪ ಹಿಂದಿನ ಕಾಲಕ್ಕೆ ಸೇರಿರಬಹುದೇನೋ. ಮುಂದಿನ ವಿಡಿಯೋಗಳಲ್ಲಿ ಕನ್ನಡದ ಇಂತಹ ಸಾಮಾನ್ಯ ಜನಜೀವನಕ್ಕೆ ಸಂಬಂಧಿಸಿದಂತಹ ಇತರ ಶಾಸನಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.